ಅರ್ಥ ಆಗ್ತದೆ, ಬಟ್ ನಾವು ಅದಕ್ಕೆ ಸೊಲ್ಯೂಷನ್ ಮಾಡಬೇಕೇ ಹೊರತು ನಾವು ಯಾರು ತಿನ್ನುವುದಿಲ್ಲ ಮಕ್ಕಳು ಅದನ್ನು, ಚಿಕ್ಕ ಮಕ್ಕಳಲ್ವಾ? ಅದಕ್ಕೆ ಏನೋ ಒಂದು ಸೊಲ್ಯೂಷನ್ ಮಾಡಿ. ಇದು subject is a big subject. ನೀವು ಮಿನಿಸ್ಟರ್ ಹತ್ರ ತಗೊಳ್ಳೋದು ನೋಡಿ, ಇಡೀ ರಾಜ್ಯದಲ್ಲಿ, ಅದರಲ್ಲೂ ಇಲ್ಲಿ ಜನ ಎದ್ದು ಬಿಡ್ತಾರೆ. ಹ್ಮ್ ಹ್ಮ್ ಅಲ್ಲ, ಈ ಈ ಪ್ರೈಸ್ ಕಂಟ್ರೋಲ್ ಎಲ್ಲ ಯಾರು ಮಾಡ್ತಾ ಇರೋದು ಈಗ? ಇದಕ್ಕೆ ಇಷ್ಟಕ್ಕೆ ಕೊಡಿ, ಇಷ್ಟಕ್ಕೆ ಕೊಡಿ, ಹರಿಹರೇಶ್ವರಗೆ ಬಿಲ್ ಮಾಡಿ. ಹರಿಹರೇಶ್ವರದ ಒಬ್ಬ ಸಿ ಒ ಅದನ್ನು ಮಾನಿಟರ್ ಮಾಡ್ತಾನೆ, ಅವನು ಆರ್ಡರ್ ಕೊಡ್ತಾನೆ, ಅವನು ರೇಟ್ ಮಾನಿಟರ್ ಮಾಡ್ತಾನೆ. ಪ್ರವೀಣ್ ಅಂತಾನೆ, ಯಾರ ಇದ್ದಾನೆ ಅವನು? ಹ್ಮ್ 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 ಅದನ್ನು ಕೊಡಿ. ಅದನ್ನು ಕೊಟ್ಟ ಕೂಡಲೇ ನಾವು ಇಮಿಡಿಯೇಟ್ಲಿ ಸಪ್ಲೈ ಮಾಡ್ತಾರೆ ಇವರೇ ನಮ್ಮ.
ಉಸ್ಮಾನ್.
ಹ್ಮ್ ಕಳ್ಸ್ಕೊಡ್ತೀನಿ ನಾನು, ಇಮಿಡಿಯೇಟ್ ಕಳ್ಸ್ಕೊಡ್ತೀನಿ ಅವರನ್ನು. ಇವ್ರು ಏನು ಮಾಡ್ತಾರೆ, ಅಲ್ಲಿ ಒಬ್ಬ ಬಿ ಜೆ ಪಿ ಕಾರ್ಯಕರ್ತ ಇದ್ದಾನೆ, ನಮ್ಮ ಹಿಂದೆ ಸಪ್ಲೈ ಮಾಡ್ತಾ ಇದ್ದವನು. ಅವನ ಜೊತೆ ನಮ್ಮವರು ಸ್ವಲ್ಪ ಸೇರಿಕೊಂಡಿದ್ದಾರೆ. ಅವರ ನಮ್ಮ ತಿಗ ಕೆಲವು ದೊಡ್ಡ ದೊಡ್ಡ ತಿಗಣೆಗಳಿದ್ದಾವೆ, ತಿಂದು ಇಡೀ ತಿಂದು ಬಿಡುವಂಥದ್ದು. ಅದು ಸೇರಿಕೊಂಡು ಅವನಿಗೇನೆ ಸಪೋರ್ಟ್ ಮಾಡ್ತಾ ಇದ್ದಾರೆ ನಮ್ಮ ಫುಡ್ ಡಿ ಡಿ ಸೇರಿ. ಇವರನ್ನ ಯಾರ ಅಲ್ಲಿ ಈ ಫುಡ್ ಖಾನ್ ಏನೋ ಹೆಸರು ಏನು ಹೇಳ್ತಾರೆ, ಉಸ್ಮಾನ್ ಅವರನ್ನು ಇಲ್ಲಿ ಪ್ಲೇಸ್ಮೆಂಟ್ ಮಾಡಿದವರು ಅವರು.
ಉಸ್ಮಾನ್.
ನೋಡಿ, ನಾವು ಒಂದು ರೂಪಾಯಿ ಯಾರ್ದು ಎಂಜಲ್ ನಕ್ಕೋರಲ್ಲ. ಅದನ್ನು ಕ್ಲಿಯರ್ ಉಸ್ಮಾನ್ ಅವರೇ, ನೀವು ಇದನ್ನು ಕ್ಲಿಯರ್ ಆಗಿ ಹ್ಯಾಂಡಲ್ ಮಾಡಬೇಕು. ನಾನು ಮತ್ತೆ ತಿರುಗಿ ಬಿದ್ದರೆ ಅದಕ್ಕೆ ಗ್ಯಾಪ್ ಯಾರನ್ನು ಹಿಂದೆ ಮುಂದೆ ನೋಡೋದಿಲ್ಲ. ಅದೆಲ್ಲ ಆಗಲ್ಲ ನೋಡಿ, ನಮಗೆ ಅಲ್ಲಿ ಸಿ ಮಕ್ಕಳಿಗೆ ಅನ್ಯಾಯ ಆಗಬಾರ್ದು, ಅದರಲ್ಲಿ ಕ್ಲಿಯರ್ ಆಗಿರ್ಬೇಕು ಅದಕ್ಕೆ. ಓಕೆ. ಸರಿ.